ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ನಗರದ ಸೌಂದರ್ಯಕ್ಕೆ ಕಪ್ಪು ಚುಕ್ಕೆಯಾಗಿದ್ದ ಕಸದ ರಾಶಿಗಳಿಗೀಗ ಮುಕ್ತಿ ಸಿಕ್ಕಿದೆ. ಎಲ್ಲೆಂದರಲ್ಲಿ ಕಸ ಸುರಿಯುವವರಿಗೆ ಬ್ರೇಕ್ ಹಾಕಲು ನಗರಸಭೆ ಈಗ ಹೊಸ ಪ್ಲಾನ್ ಮಾಡಿದೆ. ಅದುವೇ ಚಿತ್ತಾರದ ಮೂಲಕ ಜಾಗೃತಿ. ಹಾಗಾದರೆ ಎಲ್ಲಿದೆ ಈ ಬದಲಾವಣೆ? ಈ ವರದಿ ನೋಡಿ. ದೃಶ್ಯ ಒಂದು: ನಗರಸಭೆಯ ಸ್ವಚ್ಛತಾ ಕಾರ್ಯಕ್ರಮದ ದೃಶ್ಯಗಳು ಮತ್ತು ಕಸದ ರಾಶಿ ತೆರವುಗೊಳಿಸುತ್ತಿರುವುದು. ನಗರವನ್ನು ಸ್ವಚ್ಛವಾಗಿಡುವುದು ಕೇವಲ ನಗರಸಭೆಯ ಕೆಲಸವಲ್ಲ, ಅದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ನಗರದ ರೇಷ್ಮೆ ಸರ್ಕಲ್ ಬಳಿ ಅನಧಿಕೃತವಾಗಿ ಕಸ ಸುರಿಯುವುದಕ್ಕೆ ಬ್ರೇಕ್ ಹಾಕಲು ನಗರಸಭೆ ಮುಂದಾಗಿದೆ. ದೃಶ್ಯ ಎರಡು: ಪೌರಾಯುಕ್ತೆ ಅಮೃತಾಜಿ ಮಾತನಾಡುತ್ತಿರುವ ದೃಶ್ಯ. ಈ ವಿಶೇಷ ಸ್ವಚ್ಛತಾ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಪೌರಾಯುಕ್ತೆ ಅಮೃತಾಜಿ ಅವರು ಸಾರ್ವಜನಿಕರಿಗೆ ಖಡಕ್ ಸಂದೇಶ ನೀಡಿದ್ದಾರೆ. ನಗರದ ಸೌಂದರ್ಯ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಕಸವನ್ನು ನಿಗದಿತ ಸ್ಥಳಗಳಲ್ಲಿಯೇ ಹಾಕಬೇಕು. ಎಲ್ಲೆಂದರಲ್ಲಿ ಕಸ ಸುರಿಯುವ ಅಭ್ಯಾಸಕ್ಕೆ ಇಂದೇ ತಿಲಾಂಜಲಿ ಹಾಡಬೇಕು ಎಂದು ಅವರು ಮನವಿ ಮಾಡಿದರು. ದೃಶ್ಯ ಮೂರು: ಗೋಡೆಗಳ ಮೇಲೆ ಬರೆದಿರುವ ಸುಂದರ ಚಿತ್ರಗಳು ಮತ್ತು ಸಂದೇಶಗಳ ಕ್ಲೋಸಪ್ ಶಾಟ್ಸ್. ಕಸ ಸುರಿಯುತ್ತಿದ್ದ ಜಾಗ ಈಗ ಕಲಾಕೃತಿಗಳಿಂದ ಕಂಗೊಳಿಸುತ್ತಿದೆ. ಹೌದು, ಜನರಲ್ಲಿ ಅರಿವು ಮೂಡಿಸಲು ನಗರಸಭೆ ಗೋಡೆಗಳ ಮೇಲೆ ಸುಂದರವಾದ ಜಾಗೃತಿ ಚಿತ್ರಗಳನ್ನು ಬಿಡಿಸಿದೆ. ಪ್ಲಾಸ್ಟಿಕ್ ಮುಕ್ತ ನಗರ, ಕಸ ವಿಂಗಡಣೆ ಮತ್ತು ಸಾರ್ವಜನಿಕ ಸ್ಥಳಗಳ ಸ್ವಚ್ಛತೆ ಕುರಿತಾದ ಸಂದೇಶಗಳು ಈಗ ಜನರ ಗಮನ ಸೆಳೆಯುತ್ತಿವೆ. ಕಸದ ರಾಶಿಯಿದ್ದ ಜಾಗವೀಗ ಸುಂದರ ಚಿತ್ರಪಟವಾಗಿ ಮಾರ್ಪಟ್ಟಿದೆ. ದೃಶ್ಯ ನಾಲ್ಕು: ನಗರಸಭೆ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಇರುವ ದೃಶ್ಯ. ಈ ಮಹತ್ವದ ಕಾರ್ಯಕ್ರಮದಲ್ಲಿ ನಗರಸಭೆಯ ಸಿಬ್ಬಂದಿಗಳಾದ ಭುವನ್, ಆತಿಕ್, ನಾಗರಾಜ್, ನರೇಶ್, ರವಿಗಿರಿ, ಕಾಜಲ್, ಮುಬಾರಕ್, ಜ್ಯೋತಿ, ಅಮೃತ, ಅನಿಲಮ್ಮ, ಅನಿತಾ, ಅಂಕಿತ ಸೇರಿದಂತೆ ಇಡೀ ತಂಡ ಭಾಗಿಯಾಗಿ ಯಶಸ್ವಿಗೊಳಿಸಿದೆ. ಸಮಾಪ್ತಿ. ಒಟ್ಟಿನಲ್ಲಿ ನಗರಸಭೆಯ ಈ ವಿಭಿನ್ನ ಪ್ರಯತ್ನ ಸಾರ್ವಜನಿಕರಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆ ತರುತ್ತದೆ ಎಂದು ಕಾದು ನೋಡಬೇಕು. ಸ್ವಚ್ಛ ನಗರ ನಮ್ಮೆಲ್ಲರ ಗುರಿಯಾಗಲಿ.
ಹಮ್ಮಿಕೊಂಡಿದ್ದೀರಾ, ಏನು ಮೇಡಮ್ ಇದು ಕಾರ್ಯಕ್ರಮ ಉದ್ದೇಶ?
ಸರ್, ಇದು ಬ್ಯೂಟಿಫಿಕೇಶನ್ ಥೀಮಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಶಿಡ್ಲಘಟ್ಟ ನಗರಸಭೆಯಲ್ಲಿ ನಾವು ಒಂದಷ್ಟು ಐಡೆಂಟಿಫೈ ಮಾಡಿರುವಂಥ ಬ್ಲ್ಯಾಕ್ ಸ್ಪಾಟ್ಸ್ಗಳು, ಎಲ್ಲೆಲ್ಲಿ ಸಾರ್ವಜನಿಕ ಸ್ಥಳಗಳಿರುತ್ತೆ ಅಲ್ಲೆಲ್ಲ ಕಸ ಹಾಕ್ತಾ ಇದ್ರು. ಇದನ್ನ ನಾವು ಆದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ, ಇಲ್ಲಿ ಹಾಕಬೇಡಿ ಅಂತ. ಸೊ ಅದು ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಇದು ಒಂದು ಇದು ಫಸ್ಟ್ ಸ್ಪಾಟು. ಈ ಥರದ್ದೇ ಇನ್ನೂ around one fifty five spots ಇದೆಯಾ? ಹಾಂ, forty one ar forty around black ಸ್ಪಾಟ್ಸ್ಗಳು ಶಿಗರ ನಗರಸಭೆ ಸುತ್ತಲೂ ಒಂದೊಂದಷ್ಟು ಐಡೆಂಟಿಫೈ ಮಾಡಿದ್ದೆ ಇದು ಮಾಡಿದ್ವಿ. ಇದು ಮೇಜರ್ ಬ್ಲ್ಯಾಕ್ ಸ್ಪಾಟ್. ಇದು ಸ್ವಲ್ಪ ಜಾಸ್ತಿ ದೊಡ್ಡದಿದ್ದರಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇಲ್ಲಿ ನಾವು ಈ ಥರ ಒಂದು ಥೀಮು ಪೇಂಟಿಂಗ್ ಎಲ್ಲ ಮಾಡಿ ಇಲ್ಲೆಲ್ಲ ಒಂದಷ್ಟು ಬ್ಯೂಟಿಫಿಕೇಶನ್ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಸಾರ್ವಜನಿಕರಿಗೆ ನಾವು ತಿಳಿಸೋದು ಏನಂತ ಅಂದರೆ, ಇಲ್ಲಿ ಕಸ ಇದೆಲ್ಲ ಹಾಕಬೇಡಿ. ಸೊ ಅಟ್ಲೀಸ್ಟ್ ನಾವು ಇದೇನು ಅನ್ಕೊತಾ ಇದೀವಿ, ನೆಕ್ಸ್ಟು ಇಲ್ಲಿ ಯಾರು ಬಂದು ಹಾಕಲ್ಲ, ಹಾಕಬಾರ್ದು, ಇದನ್ನು ಸ್ವಚ್ಛವಾಗಿ ಇಡಬೇಕು ಅಂತ ಅಂದ್ಬಿಟ್ಟು ಇದೊಂಥರ ನಮ್ಮ ನಗರಸಭೆ ಕಡೆಯಿಂದ it's a motivational concept. ಯಾರು ಇನ್ನು ಹಾಕಬಾರ್ದು, ಸುತ್ತಮುತ್ತ ಇರೋ ಜಾಗನ ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಒಂದು ಮೋಟಿವಿಂದ ಇದನ್ನ ಮಾಡ್ತಾ ಇದ್ದೀವಿ.
ಮೇಡಮ್, ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಭಾಳ ಕೊರತೆ ಐತೆ ಸಾರ್ವಜನಿಕರಲ್ಲಿ. ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರ?
ನಾವು ಅದನ್ನೇ ನಮ್ಮ ಕಡೆಯಿಂದ ಎಫರ್ಟ್ಸ್ ನಾವು ಮಾಡ್ತಾ ಇದ್ದೀವಿ. ನೀವು ಸಹಕರಿಸಿ. ನಾವು ಇಷ್ಟು ಒಂದು ಆಲ್ಮೋಸ್ಟ್ ಫೋರ್ ಫೈವ್ ಅವರ್ಸ್ ಇದು ಟೈಮ್ ಎಫರ್ಟ್ಸು, ನಮ್ಮ ಸ್ಟಾಫ್ಸು, ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸು, ನಮ್ಮ ಪಿ ಕೆಗಳು, ಹೆಲ್ತ್ ಸೆಕ್ಷನ್ ಅವ್ರು ಎಲ್ಲರೂ ಬಂದು ಇದು ಮಾಡ್ತಾ ಇದ್ದಾರೆ. ಇನ್ಯಾರು ಮತ್ತೆ ಇಲ್ಲಿ ಬಂದು ಹಾಕಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ನಮ್ಮದು ಬೆಳಗ್ಗೆ ಹೊತ್ತು ಕಸ ಗಾಡಿ ಬರುತ್ತೆ, ಅದರಲ್ಲೇ ಹಾಕಿ. ನಿಮ್ಮ ಅಕ್ಕಪಕ್ಕ ಚೆನ್ನಾಗಿರ್ಬೇಕು ಅಂತ ನಾವು ಎಫರ್ಟ್ಸ್ ಹಾಕ್ತಾ ಇದ್ದೀವಿ, ನೀವು ಸಹಕರಿಸಿ.
రోలు కడగాల, బకెట్ లేదు, ఇంకొక దాంట్లో కలపాలా, చాలా పని ఉంది. ఇల్లే పర్వాలేదు, ఏనాగಲ್ಲ, ನಾವೇನ್ ಮಾಡಲ್ಲ ಬೆಳಗ್ಗೆ.